ಇವತ್ತು ಬಂದದಕ್ಕೆ ನನ್ನ ಹೃತ್ಪೂರ್ವಕವಾದ ಕೃತಜ್ಞತೆ, ನಮಸ್ಕಾರ. ವಿಶೇಷವಾಗಿ ನಾನು ಶಾಸಕನಾಗಿ ಈಗ ನಾಳೆ ಬರುವ ಅಕ್ಟೋಬರ್ಗೆ ಇಪ್ಪತ್ತಾರು ವರ್ಷ ಮುಗಿದು ಇಪ್ಪತ್ತೇಳು ವರ್ಷ ಪ್ರಾರಂಭ ಆಗ್ತದೆ. ನನ್ನ ಶಾಸಕ ಅವಧಿಯಲ್ಲಿ ಮೂರು ಬಾರಿ, ಬಹುಶಃ ಮೊದಲು ಎರಡು ಬಾರಿ ತುಪ್ಪದು ಮತ್ತು ಅಶೋಕ್ ಪೂಜಾರಿ ಇದ್ದರು. ಆಮೇಲೆ ನಮ್ಮ ಅವಧಿಯಲ್ಲಿ ಕೊಟ್ಟಂಥ ಸದಸ್ಯದ ನಾನು ಗಂಭೀರವಾಗಿ ತಮ್ಮನ್ನು ಕ್ಷಮೆ ಕೇಳ್ತೀನಿ. ಆ ಡೈರೆಕ್ಟ್ ಕೊಟ್ಟದಕ್ಕೆ ನಮ್ಮ ಕ್ಷೇತ್ರ ಭಾಳ ಹಿಂದುಳಿತು ಅನ್ನೋದಕ್ಕೆ ಭಾಳ ವಿಷಾದನೆ. ನಾನು ಭಾಳ ತಪ್ಪು ನಿರ್ಣಯ ಮಾಡಿ ಕಳೆದ ಬಾರಿನೇ ಚೇಂಜ್ ಮಾಡಬೇಕಾಯ್ತು. ಏನೋ ಒಂದು ನನ್ನ ತಪ್ಪು ನಿರ್ಣಯದಿಂದ ಕ್ಯಾಂಡಿಡೇಟ್ ಮುಂದುವರಿಸಿ ರೈತರಿಗೆ ಸಿಗುವಂಥ ಸೌಲಭ್ಯ ಸಿಗಲಿಲ್ಲ. ಅದಕ್ಕೆ ನಿಮ್ಮನ್ನೆಲ್ಲ ಮತ್ತೊಮ್ಮೆ ಕ್ಷಮೆ ಯಾಚಿಸಿ, ಬರುವಂತಹ ಮುಂದಿನ ಚುನಾವಣೆ ನಾನು ಬಾಲಚಂದ್ರ ಜಾರಕಿಹೊಳಿ ಕೂಡಿ ಒಂದು ಒಳ್ಳೆಯ ಒಂದು ಡೈರೆಕ್ಟರ್ ಮಾಡಿ ಹಿಂದಿನ ಹದಿನೈದು ವರ್ಷದ ಆದಂಥ ಲೋಪ ಮುಂದಿನ ಐದು ವರ್ಷದಲ್ಲಿ ರೈತರಿಗೆ ನಾನು ತೀರಿಸಂತ ಈ ಸಂದರ್ಭ ಹೇಳಕ್ಕೆ ಇಚ್ಛೆಪಡ್ತೇನೆ. ಯಾಕಪ್ಪ ಅಂದ್ರೆ, ಡಿ ಸಿ ಬ್ಯಾಂಕ್ ಮುಖಾಂತರ ಸಾಲ ತಗೊಂಡ್ರೆ ಬಹಳಷ್ಟು ಸೌಲಭ್ಯ ಇದೆ. ವಿಶೇಷವಾಗಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಯೋಜನೆ ಬಹಳಷ್ಟು ಯೋಜನೆ ಇದಾವೆ. ನಾವು ಯಾಕಂದ್ರೆ ನಮ್ಮ ಡೈರೆಕ್ಟರ್ ತಪ್ಪು ಮಾಡಿ ನಾನು ತಪ್ಪು ಮಾಡಿ ಅನ್ನೋದು, ಬರುವ ಚುನಾವಣೆ ನಂತರ ಪ್ರತಿಯೊಂದು ಗ್ರಾಮದ ಸೊಸೈಟಿ, ಈಗ ಮಹಾರಾಷ್ಟ್ರದಲ್ಲಿ ನಾವು ನೋಡಿದ್ದೇವೆ, ಮಹಾರಾಷ್ಟ್ರ ಮತ್ತು ಗುಜರಾತಲ್ಲಿ, ಅದ ನಂತರ ಕರ್ನಾಟಕ ಚೆನ್ನಾಗಿದ್ದಾವೆ. ಅದು ಇನ್ನೂ ಚೆನ್ನಾಗಿ ಆಗಬೇಕು ಅನ್ನೋದು ಬೆಳಗಾವಿ ಜಿಲ್ಲೆ ಇಡೀ ರಾಜ್ಯಕ್ಕೆ ಒಂದು ಮಾದರಿಯಾಗಿ ಕೃಷಿ ವಲಯದಲ್ಲಿ ಒಂದು ಒಳ್ಳೆಯ ರೀತಿಯಿಂದ ನಮ್ಮ ಕೃಷಿ ಮತ್ತು ಡಿ ಸಿ ಮುಖಾಂತರ ಹಾಗೂ ನಬಾರ್ಡ್ ಸಹಾಯಧನದಿಂದ ಹೆಚ್ಚಿಗೆ ನಾವು ಹೊಸ ಕೃಷಿ ಪದ್ಧತಿ ಪ್ರಕಾರ ಕೆಲಸ ಮಾಡಬೇಕು. ಹಿಂದಿನ ಪದ್ಧತಿ ಹೊಸ ಯೋಜನೆ ಅಳವಡಿಸಿಕೊಂಡು ಹೊಸ ಹೊಸ ಯೋಜನೆ, ಹೊಸ ಕೃಷಿ ಪದ್ಧತಿ. ಯಾಕಪ್ಪ ಅಂದ್ರೆ ನಾವು ಹಿಂದೆ ನೋಡಿದ್ರೆ ಮೂವತ್ತು ನಲವತ್ತು ಟ ಕಬ್ಬು ಮೂವತ್ತ್ನಾಲ್ಕು ಟನ್ ಬರ್ತಾವೆ, ಗೊಂಜಾಳ, ಸೋಯಾಬೀನ, ಇದೇ ಬರೀ ಅದೇ ಹಳೆ ಪದ್ಧತಿ. ಹೊಸ ಪದ್ಧತಿ ಈಗ ನಾನು ಭಾಳ ಸಲ ಅಲ್ಲಿ ನೋಡ್ಕೊಂಡು ಬಂದಾಗ ಇನ್ನು ಹೆಚ್ಚಿಗೆ ಇಳುವರಿ ತಂದು ಹೆಚ್ಚಿನ ಲಾಭ ನಾವು ರೈತರು ಪಡಲಿಕ್ಕೆ ಈ ಒಂದು ಕೃಷಿ ಈ ಸಹಕಾರ ಕ್ಷೇತ್ರದಿಂದ ಒಂದು ಪಡೆಯೋಣ. ಯಾಕಪ್ಪ ಅಂದ್ರೆ ಈಗ ನಾವು ನಮ್ಮ ರೈತರಿಗೆ ಜಾಸ್ತಿ ನೂರಕ್ಕೆ ಎಪ್ಪತ್ತು ಪರ್ಸೆಂಟ್ ಕಬ್ಬ ಬೆಳೀತಾರೆ.
ಮೊದಲು ಒಂದು ಇಪ್ಪತ್ತು ವರ್ಷದಿಂದ ಫ್ಯಾಕ್ಟ್ರಿ ಕಡಿಮೆ ಇದ್ದು ಕಬ್ಬು ಕಳಿಸೋ ದೊಡ್ಡ ಸಾಹಸ ಇತ್ತು. ಕಬ್ಬು ಕಳಿಸೋ ದೊಡ್ಡ ಸಾಹಸ ಇತ್ತು. ಹೋಗಿ ಡೈರೆಕ್ಟರ್ ಭೇಟಿಯಾಗೋದು, ಫ್ಯಾಕ್ಟ್ರಿ ಚೇರ್ಮನ್ ಭೇಟಿಯಾಗೋದು, ಅವ್ರು ಅಲ್ಲೇ ಹತ್ತತ್ತು ಒಂದು ವಾರ ಮಲ್ಕೊಳ್ಳೋದು. ಅವು ಪರ್ಮಿಟ್ ಸಿಕ್ಕರೆ ಎಮ್ ಎಲ್ ಟಿಕೆಟ್ ಸಿಗಂಗೆ ಆಗೋದು. ಅವು ಪರ್ಮಿಟ್ ಸಿಕ್ಕರೆ ಭಾಳ ಖುಷಿಲಿ ಅವತ್ತು ದೊಡ್ಡ ಪಾರ್ಟಿ ಮಾಡ್ಕೊಂಡ್ ಬರ್ತಾರೆ. ಹಂಗೆ ಇವತ್ತು ಫ್ಯಾಕ್ಟ್ರಿ ಜಾಸ್ತಿ ಇದ್ದ ಅದು ಕಬ್ಬು ಕಳಿಸೋ ತ್ರಾಸ ಆಗ್ತದೆ. ವಿಶೇಷವಾಗಿ ಲಗಾಣಿ ಮುಖಾಂತರ ರೈತನ ಭಾಳ ಅನ್ಯಾಯ ಆಗತೈತಿ. ಅದು ಈ ಬಾರಿ ನಮ್ಮ ಗೋಕಾಕ್ ಕ್ಷೇತ್ರ ಒಂದು ವಿಶೇಷ ಮಾದರಿ ಮಾಡ್ಬೇಕಂತ ವಿಚಾರ ಇದೆ. ಕಬ್ಬು ಕಳಿಸೋದು ಈಗ ನಮ್ಮ ಸೊಸೈಟಿ ಮುಖಾಂತರ ಕಬ್ಬು ಕಡಿ ಮಿಷಿನ್ ಈಗ ನಾಲ್ಕು ಸೊಸೈಟಿ ಸ್ಯಾಂಕ್ಷನ್ ಮಾಡಿಸಿದೆ ನಾವು ಕಬ್ಬು ಕಡಿ ಮಿಷಿನ್. ಪ್ರತಿಯೊಂದು ಸೊಸೈಟಿಗೆ ಆ ಕೃಷಿ ಆ ಊರದ ವ್ಯಾಪ್ತಿ ಹೆಚ್ಚಿದ್ರೆ ಒಂದು, ಎರಡು, ಕಡಿಮೆ ಇದ್ರೆ ಒಂದು ಕಬ್ಬು ಕಟಾವು ಮಿಷಿನ್ ಕೊಡಿಸಿ ಒಂದು ವಿಶೇಷ ಗೋಕಾಕ್ ತಾಲೂಕಿನ ಇತಿಹಾಸ ಮಾಡ್ಬೇಕಂತ ಈ ಸದಾ ನಾನು ಒಂದು ಸಂಕಲ್ಪ ಮಾಡಿದ್ದೀನಿ. ಅದಕ್ಕೆಲ್ಲರೂ ಸರ್ಕಾರ ಇಲಾಖೆ ಇರ್ಬೋದು, ಕೃಷಿ ಪತ್ತು ಸೊಸೈಟಿ ಎಲ್ಲ ಕೂಡಿ ಈ ನಾಳೆ ಅಕ್ಟೋಬರ್ದಾಗ ಬಹುಶಃ ಎಲೆಕ್ಷನ್ ಫಿಕ್ಸ್ ಆಗಿದೆ ಹತ್ತೊಂಬತ್ತಕ್ಕೆ, ಅಕ್ಟೋಬರ್ ಹತ್ತೊಂಬತ್ತಕ್ಕೆ. ಅದು ಮುಗಿದ ತಕ್ಷಣ ಪ್ರತಿ ಸೊಸೈಟಿಗೆ ಸಣ್ಣ ಸೊಸೈಟಿಗೆ ಒಂದು, ದೊಡ್ಡ ಸ ಎರಡು ಸೊಸೈಟಿ ಯಾಕೆ ಮಷಿನ್ ಕೊಡಿಸ್ತೀನಿ. ನೀವು ಊರಲ್ಲಿ ಇದ್ದಂಥ ಟ್ರ್ಯಾಕ್ಟರ್ ನೀವು ಬಾಂಡ್ ಮಾಡಿ ಯಾವುದೇ ಫ್ಯಾಕ್ಟ್ರಿ ನೀವು ಮನುಷ್ಯ ಬಂದ ಫ್ಯಾಕ್ಟ್ರಿ ಮಾಡ್ಕೊಳ್ಳಿ, ಇದೇ ಫ್ಯಾಕ್ಟ್ರಿ ಅಂತ ಹೇಳ್ತಿಲ್ಲ. ನಿಮ್ಗೆ ಯಾವ ಚಲೋ ಅನಿಸಿ ಮಾಡಿಸಿ ಎಲ್ಲ ಮಾಡಿ ಆದಷ್ಟು ಒಳ್ಳೆ ರೀತಿಯಿಂದ ಫ್ಯಾಕ್ಟ್ರಿ ತೂಕದಲ್ಲಿ ಒಳ್ಳೆ ತೂಕ ಕೊಡ ತೂಕ ಕೊಡೋರು ಮತ್ತು ಒಳ್ಳೆ ಬಿಲ್ ಕೊಡೋರು ಆ ಆ ಫ್ಯಾಕ್ಟ್ರಿ ಕೊಡ್ಬೇಕಂತ ನಾನು ಮನವಿ ಮಾಡ್ಕೋತೀನಿ. ನಾನು ಇದೇ ಫ್ಯಾಕ್ಟ್ರಿ ಕೊಡ್ಬೇಕಂತ ಆಗ್ರಹ ಇಲ್ಲ. ಯಾಕಪ್ಪ ಅಂದರೆ ಡಿ ಸಿ ಬ್ಯಾಂಕ್ ಮುಖಾಂತರ ಬಹಳಷ್ಟು ಯೋಜನೆ, ಡ್ರಿಪ್ ಇರ್ಬೋದು, ಸ್ಪ್ರಿಂಕ್ಲರ್ ಇರ್ಬೋದು, ನೀರಾವರಿ ಹೊಸ ಪದ್ಧತಿ ಇರ್ಬೋದು, ಎಲ್ಲ ಒಂದು ಸಾಲ ಕೊಡಿಸಿ. ಯಾಕಂದ್ರೆ ಭಾಳ ಬಡ್ಡಿ ಕಡಿಮೆ ಇದೆ ಅದು. ಯಾಕಂದ್ರೆ ನಮ್ಮ ನಬಾರ್ಡ್ ಮುಖಾಂತರ ಡಿ ಸಿ ಬ್ಯಾಂಕ್ ರೀಫೈನಾನ್ಸ್ ಆಗೋದ್ರಿಂದ ಬಡ್ಡಿ ಭಾಳ ಕಡಿಮೆ ಇದೆ. ಅದಕ್ಕೆ ಎಲ್ಲರೂ ಬರುವ ಐದು ವರ್ಷದಲ್ಲಿ ಪ್ರತಿಯೊಂದು ಮೂಲೆ ಮೂಲೆಗೆ ನನ್ನ ಕ್ಷೇತ್ರ ನೀರಾವರಿ ಡ್ರಿಪ್ ಇರಿಗೇಷನ್ ಹೊಸ ಪದ್ಧತಿ ಪ್ರಕಾರ ನೀವು ಕೃಷಿ ಪದ್ಧತಿ ಮಾಡ್ಕೊಂಡು ನಾನು ನಿಮ್ಮನ್ನು ಮನವಿ ಮಾಡ್ಕೋತೇನೆ. ಅದಕ್ಕೆ ಬೇಕಾದಂಥ ಸಹಾಯ ಸಹಕಾರ ನಮ್ಮ ಆಫೀಸ್ನ ಇರ್ಬೋದು, ಸರ್ಕಾರ ಇರ್ಬೋದು, ನಾವು ಮಾಡಲು ಸದಾ ಸಿದ್ಧಯಿದ್ದೇವೆ. ನೀವೆಲ್ಲ ಈ ಒಂದು ಡಿ ಸಿ ಬ್ಯಾಂಕ್ ಬರೀ ಡಿ ಸಿ ಬ್ಯಾಂಕ್ ಬರೀ ಡೈರೆಕ್ಟರ್ ಆಗಲಿಕ್ಕೆ ಮಾತ್ರ ಅಲ್ಲ, ಪ್ರತಿಯೊಬ್ಬ ರೈತರ ಮನೆ ಮನೆಗೆ ಸಹಕಾರ ಯೋಜನೆ ಮುಟ್ಟಿಸಿಲ್ಲ ಅಂತ ಬರುವಂಥ ಡೈರೆಕ್ಟರ್ ಕೆಲಸ ಅದು. ಯಾಕಂದ್ರೆ ಈಗ ನಾವು ಯಾಕೆ ಇಪ್ಪತ್ನಾಲ್ಕು ಸೊಸೈಟಿ ಅರ್ಬಾಯಿ ಭಾಗ ಬರ್ತದೆ, ಈ ಮೂವತ್ತೆಂಟು ಮೂವತ್ತಾರು ಮೂವತ್ತೆಂಟು ನಮ್ಗೆ ಗೋಕಾಕ್ ಬರ್ತದೆ. ಯಾಕಪ್ಪ ಅಂದ್ರೆ ಬಹುಶಃ ಈಗ ಐದುನೂರ ಹದಿಮೂರು ಕೋಟಿ ರೂಪಾಯಿ ಸಾಲ ಕೊಟ್ಟು ಅಂತ ಅಂತ ಹೇಳಿದ್ರು. ಬಹುಶಃ ನಾನು ಅಂದಾಜು ಅರ್ಬಾಯಿ ಭಾಗದಾಗ ಜಾಸ್ತಿ ತೊಗೊಂಡಿದ್ರು ಅವರು. ಗೋಕಾಕ್ ಕ್ಷೇತ್ರದ ಡಿ ಸಿ ಬ್ಯಾಂಕ್ ಲೋನ್ ಭಾಳ ಕಡಿಮೆ ತೊಗೊಂಡಾರೆ. ಬರುವಂಥ ದಿನದಲ್ಲಿ ಸಾವಿರ ಕೋಟಿ ಮೇಲ್ಪಟ್ಟು ನಾವು ಲೋನ್ ಕೊಡಬೇಕು. ಬರುವಂಥ ಪತ್ತು ಎಲ್ಲ ಸೊಸೈಟಿಗೆ ಎಷ್ಟು ಬೇಕು ಅದಕ್ಕಿಂತ ಹೆಚ್ಚು ಕೊಡಿಸೋಕೆ ಕಡಿಮೆ ಕೊಡಿಸೋಲ್ಲ.
ಯಾಕಂದ್ರೆ ನಮ್ಮ ಡೈರೆಕ್ಟ್ರು ಮತ್ತು ಹಿಂದಿನ ಆಡಳಿತ ಮಂಡಳಿ ನಮ್ಮ ಗೋಕಾಕ್ ತಾಲೂಕು ಭಾಳ ಅನ್ಯಾಯ ಆಗಿದೆ. ಜಾರಕಿಹೊಳಿ ಕುಟುಂಬದ ಏಳು ಸದಸ್ಯರು ನಮ್ಗೆ ಅನ್ಯಾಯ ಆಗಿದೆ. ನಮ್ಮ ಗೋಕಾಕ್ ತಾಲೂಕಿಗೆ ಡಿ ಸಿ ಬ್ಯಾಂಕ್ನಿಂದ ಒಬ್ಬ ಅಧ್ಯಕ್ಷರು, ಇಬ್ಬರು ಇದ್ದಾವ, ಬರೀ ಮೂರು.